ಮೈಸೂರಿನ ಪ್ರಮುಖ ಆಕರ್ಷಣೆಯಾಗಿರುವಂತಹ ಚಾಮರಾಜೇಂದ್ರ ಮೃಗಾಲಯಕ್ಕೆ ಬರುವಂತಹ ಪ್ರವಾಸಿಗರಿಗೆ ಇವತ್ತಿನಿಂದ ಟಿಕೆಟ್ ದರವನ್ನ ಹೆಚ್ಚಳ ಮಾಡಲಾಗಿದೆ. ಏನು ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ಒಂದೇ ದರವನ್ನ ವಿಧಿಸಲಾಗ್ತಾ ಇತ್ತು ಟಿಕೆಟ್ಗೆ. ಹಾಗಾಗಿ ಆ ಮೃಗಾಲಯದ ಏನು ಖರ್ಚು ವೆಚ್ಚಗಳು ಹೆಚ್ಚಾಗಿರೋ ಹಿನ್ನೆಲೆಯಲ್ಲಿ ಇಂದಿನಿಂದ ಅಧಿಕೃತವಾಗಿ ಟಿಕೆಟ್ನ ದರಗಳನ್ನ ಕೂಡ ಹೆಚ್ಚಳ ಮಾಡಿರುವಂಥದ್ದು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಟಿಕೆಟ್ ದರವನ್ನ ಹೊಸ ಬೋರ್ಡ್ ಮೂಲಕ ಹಾಕಿರುವಂಥದ್ದು. ಇನ್ನು ವಯಸ್ಕರಿಗೆ ನೂರ ಇಪ್ಪತ್ತು ರೂಪಾಯಿ, ಹಾಗೇನೆ ಐದರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ಅರವತ್ತು ರೂಪಾಯಿ ಬೆಲೆಯನ್ನ ನಿಗದಿ ಮಾಡಲಾಗಿದೆ. ಇನ್ನ ಮೃಗಾಲಯ ಹಾಗೂ ಕಾರಂಜಿ ಕೆರೆಯ ಕಾಂಬೋ ಪ್ರವೇಶ ಏನಿದೆ ಅದಕ್ಕೆ ವಯಸ್ಕರಿಗೆ ನೂರ ಐವತ್ತು ರೂಪಾಯಿ ಹಾಗೇನೆ ಮಕ್ಕಳಿಗೆ ಎಂಬತ್ತು ರೂಪಾಯಿ ದರವನ್ನ ಫಿಕ್ಸ್ ಮಾಡಿರುವಂಥದ್ದು. ಅಂದ್ರೆ ಮೃಗಾಲಯಕ್ಕೆ ಹೊಸ ಹೊಸ ಪ್ರಾಣಿಗಳನ್ನ ತರಿಸಲಾಗಿದೆ, ಹಾಗಾಗಿ ಖರ್ಚು ವೆಚ್ಚಗಳು ಕೂಡ ಹೆಚ್ಚಾಗುತ್ತೆ. ಆ ನಿಟ್ಟಿನಲ್ಲಿ ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ಒಂದೇ ರೀತಿಯಾದಂತಹ ಟಿಕೆಟ್ ದರ ಇತ್ತು. ಹಾಗಾಗಿ ಇವತ್ತಿನಿಂದ ಅಧಿಕೃತವಾಗಿ ಟಿಕೆಟ್ ದರವನ್ನ ಹೆಚ್ಚಳ ಮಾಡಲಾಗಿದೆ. ಪ್ರವಾಸಿಗರು ಕೂಡ ಅನ್ಸೀಸನ್ ಆಗಿರೋ ಕಾರಣದಿಂದಾಗಿ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಸೊ ಇವತ್ತಿನಿಂದ ಏನು ಮೈಸೂರಿನ ಪ್ರಮುಖ ಪ್ರವಾಸಿ ತಾಣವಾಗಿರುವಂತಹ ಚಾಮರಾಜೇಂದ್ರ ಮೃಗಾಲಯ ಹಾಗೂ ಕಾರಂಜಿ ಕೆರೆಯ ಪ್ರವೇಶ ದರ ಏನಿದೆ ಅದರ ರೇಟ್ ಕೂಡ ಜಾಸ್ತಿ ಆಗಿರುವಂಥದ್ದು. ವಿಶೇಷವಾಗಿ ಕಾಂಬೋ ಆಫರ್ ಅಂತ ಹೇಳಿ ಕೂಡ ಬಿಟ್ಟಿದ್ದಾರೆ. ಅದ ಅದರಲ್ಲಿ ಝೂ ಹಾಗೇನೆ ಕಾರಂಜಿ ಕೆರೆಗೆ ಪ್ರವೇಶವನ್ನ ನೀಡಲಾಗುತ್ತೆ ಒಂದೇ ಟಿಕೆಟ್ ಮೂಲಕ. ಅದಕ್ಕೆ ನೂರ ಐವತ್ತು ರೂಪಾಯಿ ದರವನ್ನ ನಿಗದಿ ಮಾಡಲಾಗಿದೆ. ಹಾಗೇನೆ ಕ್ಯಾಮೆರಾ ಬಳಸಿ ವಿಡಿಯೋ ಮಾಡಿಕೊಳ್ಳುವಂಥವರಿಗೆ ನೂರು ರೂಪಾಯಿ, ಸ್ಟಿಲ್ ಕ್ಯಾಮ್ರಾಗೆ, ವಿಡಿಯೋ ಕ್ಯಾಮ್ರಾಗೆ ಇನ್ನೂರು ರೂಪಾಯಿ ಅಂತ ಹೇಳಿ ರೇಟನ್ನು ಫಿಕ್ಸ್ ಮಾಡಲಾಗಿರುವಂಥದ್ದು. ಹಾಗಾಗಿ ಇವತ್ತಿನಿಂದ ಅಧಿಕೃತವಾಗಿ ಏನು ಬೆಲೆಯನ್ನ ಏರಿಕೆ ಮಾಡಲಾಗಿದೆ ಟಿಕೆಟ್ಗಳಿಗೆ. ಜನ ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.